ನಮಸ್ಕಾರ, ಇದು ನಿಮ್ಮ J B S sixty three updates channel. ಖ್ಯಾತ ರಂಗಭೂಮಿ ನಿರ್ದೇಶಕ ಕೆ ಪಿ ಲಕ್ಷ್ಮಣ್ ನಿರ್ದೇಶನದ ಬಾಬ್ ಮಾರ್ಲಿ ಫ್ರಮ್ ಕೋಡಿಹಳ್ಳಿ ದಾವಣಗೆರೆಯಲ್ಲಿ ಅದ್ಭುತ ಪ್ರದರ್ಶನ. ಶತಮಾನಗಳಿಂದಲೂ ಮನುಷ್ಯನ ಒಂದು ಜನಾಂಗದ ಶೋಷಿತ ಗುಲಾಮಿ ಸಂಸ್ಕೃತಿಯ ಶುಶ್ರೂಷೆ, ಜಾತಿ ಸಮಸ್ಯೆ ಇನ್ನೂ ಕೂಡ ಜೀವಂತವಿದೆ. ಸಂವಿಧಾನದಲ್ಲಿ ಎಲ್ಲರಿಗೂ ಕೂಡ ಬದುಕುವ ಹಕ್ಕು ನೀಡಿದ್ದರೂ ಕೂಡ ಅದು ಇನ್ನು ಮನುಷ್ಯ ಮನುಷ್ಯರ ನಡುವೆ, ಮನಸ್ಸು ಮನಸ್ಸುಗಳ ನಡುವೆ ತುಂಬ ಅಂತರವಿದೆ. ಅದು ಗ್ರಾಮೀಣ ಪ್ರದೇಶವೇ ಆಗಿರಬಹುದು, ನಗರೀಕರಣದಲ್ಲೂ ಆಗಿರಬಹುದು. ಇಂಥ ಉಸಿರು ಕಟ್ಟಿದ ವಾತಾವರಣದಲ್ಲಿ ಒಬ್ಬ ಬಾರ್ನಲ್ಲಿ ಕೆಲಸ ಮಾಡುವ ಹುಡುಗ, ಪಾಠ ಹೇಳಿ ಬದುಕುವ ಶಿಕ್ಷಕಿ, ತಾನೊಬ್ಬ ಅದ್ಭುತ ಹಾಸ್ಯ ನಟನಾಗಬೇಕೆನ್ನುವ ಹುಡುಗ, ಒಂದೇ ರೂಮಿನಲ್ಲಿ ಮಾಂಸಾಹಾರಿ ಪದ್ಧತಿ ನಿಷೇಧದ ಬಾಡಿಗೆ ಮನೆಯಲ್ಲಿ ಬಾಡಿಗೆ ಮಾಲೀಕನ ನಡುವೆ ನಡೆಯುವ ಸಂಘರ್ಷ, ತಿನ್ನುಣ್ಣುವ ಮಂದಿ ಕೂಡ ಈಗಲೂ ತಿನ್ನಲು ಆಗದಂಥ ಸ್ಥಿತಿ ಇದೆ. ಇವೆಲ್ಲದರ ಮಧ್ಯೆ ಅವರ ವೈಯಕ್ತಿಕ ಹಿಂದಿನ ಬದುಕನ್ನ ತೆರೆದಿಡುವಂತಹ ನಾಟಕವೇ ಬಾಬ್ ಮಾರ್ಲಿ ಫ್ರಮ್ ಕೋಡಿಹಳ್ಳಿ. ಅದ್ಭುತ ರಂಗವೇದಿಕೆ, ರಂಗಸಜ್ಜಿಕೆ, ಹಿನ್ನೆಲೆ ಗಾಯನ, ಬಣ್ಣ ಬಣ್ಣದ ಬೆಳಕು, ಬೆಳಕಿನ ವಿನ್ಯಾಸ, ಸರಳ ಸಂಭಾಷಣೆಗಳು, ಒಟ್ಟಾರೆ ಇಡೀ ಒಂದೂವರೆ ಗಂಟೆಯ ಈ ನಾಟಕ ಪ್ರೇಕ್ಷಕರನ್ನು ಹಿಡಿದಿಟ್ಟಿದ್ದು ನಮ್ಮ ದಾವಣಗೆರೆ ಬಾಪೂಜಿ ರಂಗಮಂದಿರದಲ್ಲಿ ರಂಗಾಸಕ್ತರನ್ನ ನೋಡಿ ಮೋಡಿ ಮಾಡಿದ್ದು ಕೆ ಪಿ ಲಕ್ಷ್ಮಣರ ಗಟ್ಟಿ ನಿರ್ದೇಶನ ಮತ್ತೊಮ್ಮೆ ಮತ್ತೊಂದು ಪ್ಲಸ್ ಪಾಯಿಂಟ್ ಆಗಿದ್ದಂತೂ ನಿಜ. ಈತನ ಜೀವನ ಸಂಗಾತಿ ಪೂರ್ವಿಕಾ ಈಕೆ ಲೋಕಿಕೆರೆಯ ರಾಟೇರ ದುರ್ಗಪ್ಪರವರ ಮೊಮ್ಮಗಳು. ತಂದೆ ಖ್ಯಾತ ಧಾರಾವಾಹಿ ರಂಗನಟ ಧರ್ಮೇಂದ್ರ ಅರಸನ ಮಗಳು. ಲೋಕಿಕೆರೆ ರಾಟೆ ದುರ್ಗಪ್ಪನ ಮಗಳು ಧಾರಾವಾಹಿ ರಂಗನಟಿ ಶೈಲಜಾ ಧರ್ಮೇಂದ್ರ ದಂಪತಿ ಮಗಳೇ Purvi. Bob Marley from Kodihalli K P Lakshman ರಂಗ ಸಂಗಾತಿಗಳು ಕೂಡ. ಈ ಭಾಗದ ಹೆಮ್ಮೆಯ ಪ್ರತಿಭೆ, ಬೆಂಗಳೂರಿನ ರಾಜ್ಯಾದ್ಯಂತ ರಂಗವೇದಿಕೆಯಲ್ಲಿ ಹೆಸರು ಮಾಡಿರುವ ನಮಗೂ ನಿಮಗೆಲ್ಲ ಸಂತಸದ ಸಂಗತಿ. ಕೆ ಪಿ ಲಕ್ಷ್ಮಣ್ ಮತ್ತು ಪೂರ್ವಿಕೆಗೆ ಈ ಮೂಲಕ ನನ್ನ ಹೃದಯ ತುಂಬಿದ ಶುಭ ಹಾರೈಕೆಗಳು. ಪುರಂದರ್ ಲೋಕಿಕೆರೆ, ರಾಜ್ಯ ಇಪ್ತ ಕಲಾವಿದರು, ಸಾಹಿತಿ, ಲೇಖಕರು, ರಾಜ್ಯ ಮಾಧ್ಯಮ ರತ್ನ ಪ್ರಶಸ್ತಿ ವಿಜೇತ, ಹಿರಿಯ ಪತ್ರಕರ್ತರು, ದಾವಣಗೆರೆ. ಇದು ನಿಮ್ಮ J B S sixty three updates channel. Please subscribe ಮಾಡಿ, ಶೇರ್ ಮಾಡಿ. ನಮಸ್ಕಾರಗಳು. ವರದಿ ಪುರಂದರ ಲೋಕಿಕೆರೆ, ಹಿರಿಯ ಪತ್ರಕರ್ತರು. ನಿರೂಪಣೆ ವೀಣಾ ಮೇಡಮ್ ಅವರು.
ಪ್ರೀತಿಸ್ತೀರ ಅಂತ ಗೊತ್ತು. I sing a song. A song needs nobody's permission. ಹಾಡಿಗೆ ಯಾರು ಹಂಗೂ ಇಲ್ಲ. This world need more songs. Everybody's master.
Oh, sorry sir, ಮರ್ತೋಗ್ತೀನಿ. I make alcohol and I make music key. They call me Bob Marley. ಕೊಡಕ್ಕಾಗಲ್ಲ ನನಗೆ. ನೂರು ಪದ ಗೊತ್ತಿರೋನು ಹತ್ತು ಪದ ಗೊತ್ತಿರೋನು ಆಳ್ತಾನೆ ಅಂತಾರಲ್ಲ, ಆ ಜಾತಿ ಸೇರಿದವ್ರು ನೀವು.
ನನ್ ಜಾತಿ ಯಾವ್ದು ಅಂತ ಗೊತ್ತಿಲ್ವಾ ನಿಮ್ಗೆ? ನಾವು ಮೂರ್ ಜನ ಓನರಿಗೆ ಸುಳ್ಳು ಹೇಳ್ತಾನೆ ಈ ಮನೆ ಮಾಡಿದ್ದು. ಈಗಲೂ ಮಾಂಸ ಮಾಡಿದ್ರೆ ಹೋಗಿ ಕಿಟಕಿ ಬಾಗ್ಲು ಹಾಕ್ ಬರ್ತೀರಿ.
ಮೆಲ್ಲ ಮಾತಾಡಿ,
ಮೂಳೆನೊಳ್ಳೆ ಸ್ಮಗ್ಲಿಂಗ್ ಸ್ಮಗ್ಲಿಂಗ್ ಮಾಡ್ದಂಗ್ ಮಾಡ್ತೀರಲ್ರಿ.
ಮೆಲ್ಲ ಮಾತಾಡಿ, ಅಕ್ಕಪಕ್ಕದವ್ರಿಗೆಲ್ಲ ಕೇಳುತ್ತೆ. ಯಾವತ್ತು ಇಲ್ದದ್ದು ಏನು ಗೊತ್ತಾ ಅಷ್ಟೊಂದು ಜೋರಾಗಿ ಮಾತಾಡ್ತಾ ಇದ್ದೀರಿ?
ಇಲ್ಲ, ನಾನ್ ಜೋರಾಗೆ ಮಾತಾಡು. ಇವತ್ ಮಾತಾಡ್ಬೇಕಾಗಿ ಬಂದಿದೆ, ಅದಕ್ಕೆ ಮಾತಾಡ್ತಾ ಇದ್ದೀನಿ. ಎಷ್ಟ್ ದಿನ ಅಂತ ಮುಚ್ಚು ಮರೆ ಮಾಡ್ಕೊಂಡು ಸತ್ಯಲ್ದೆ ಬದುಕೋದು? ಊರ
Bob Marley, say Bob Marley, Bob Marley, Bob Marley, Bob Marley, Bob Marley ಹೇಳಿ. Bob Marley, Bob Marley, Bob Marley from Kodihalli. K K K K K K K K. Nobody is laughing. Everybody is laughing. ಎಲ್ಲಿಗೆ ಮಾತಾಡಿ, ನಿಮಗೆ ಇಷ್ಟ ಇಲ್ಲ ಅಂದ್ರೆ ನೀವು ಮನೆ ಬಿಟ್ಟು ಹೋಗಿ ಹೋಗ್ತಾ ಇರಿ. ಆದ್ರೂ ನಮ್ಮನ್ನ ಈ ಕಡೆ ಸೇರಿಸ್ಬೇಡಿ, ಮೊದಲ ಬಾಡಿಗೆ ಮನೆ ಸಿಗಲ್ಲ ಇಲ್ಲಿ.
ಹೋಗ್ತೀನಿ ಹೋಗ್ತೀನಿ, ಆದ್ರೆ ಹೋಗೋಕ್ ಮುಂಚೆ ಸತ್ಯ ಹೇಳ್ಬಿಟ್ಟು ಹೋಗ್ತೀನಿ. ಅವನು ಬರ್ಲಿ, ಮಾತಾಡೋದಿದೆ.
ಈಗ ಮೀಟಿಂಗ್ ಮಾಡಕ್
ನನಗೆ ಒಬ್ಬೊಬ್ಬರಿಗೆ ಹೇಳಿ ಸಾಯಕ್ಕಾಗಲ್ಲ. ಅವನು ಬರ್ಲಿ, ಒಟ್ಟಿಗೆ ಹೇಳಿ ಸಾಯ್ತೀನಿ.
ಆದರೆ ಜೇನಿಲ್ಲ ತು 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 ತುರುರುರುರುರು. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯವರೇ ದೊರೆಯಲ್ಲಿ ನಗುವಿನ ದೊರೆಯಂತೆ. ಮ್ವಾ. ಹಾಕಿದ್ದ ಹದಿಮೂರು ತತ್ತಿಗಳು ತತ್ತಿಯೊಡೆದು ಆಚೆ ಬಂದು ಚ್ಯೂ ಚ್ಯೂ ಎಂದು ಸಂಭ್ರಮಿಸುತ್ತಿರುವಾಗ ನಮ್ಮ ಕುಸುಮೆ ಕಣಿಗಾದ ಕಣ್ಣೇ ಕುಣಿಬಾರೆ, ದುರ್ಯೋಧನಿಗೆ ತಿರುಗೋ.
ಅವ್ವ, ಅಪ್ಪ, ನಿಮ್ ತಮ್ಮಯ್ಯ ಅಂತೀನಿ, ಬಾರವ್ವ. ಅವ್ವ, ಜನ ಎಲ್ಲ ನನ್ನ ಮೇಲೆ ನೋಡ್ತವ್ರು, ಬಾರವ್ವ ಅವ್ವ.
ನನ್ನ ಕುಕ್ಕೆ ಮರಿಗಳ ಮೇಲೆ, ರೆಕ್ಕೆ ಮರಿಗಳ ಮೇಲೆ ಕಣ್ಣಿಟ್ಟು ನಿಮ್ಮ ಬೀಜ ಹಿಡ್ತೀನಿ. ಒಡಲ್ ಸೀರೆನೆಲ್ಲ ಮತ್ತೂ ಕಪ್ ಮಾಡ್ತೀನಿ. ಉತ್ತರಾಣಿ ಹೂವೇ, ತುಂಬೆ ಕುಸುಮೆ ಕಣಿಗಾದ ಕಣ್ಣೇ ಅವ್ವ, ಅವ್ವ, ಬಾರ.
ಹಲೋ ಗುರು, ಇವತ್ತೇನು ವಿಷಯ ಅಂದರೆ ಈ ಫೋಟೋದಲ್ಲಿ ಕಾಣಿಸ್ತಿರೋ ಹುಡುಗಿ ನಮ್ಮ ಸಕಲೇಶ್ಪುರದ ಬಾಳೆಗದ್ದೆಯವಳು. ಇವಳ ಹೆಸರು ಆಪ್ತಿ ಅಂತ. ಮತ್ತೆ ಇವಳಿಗೆ ಈಗ ಹದಿಮೂರು ವಯಸ್ಸು. ತಂದೆ ದೀಪಕ್ ಅಂತ. ಬೆಳಗ್ಗೆ ಇವರ ಅಮ್ಮ ಏನೋ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳಾಡಿದ್ದಾರೆ ಅಂತೇಳಿ ಇವಳು ಮನೆ ಬಿಟ್ಟೆ ಹೋಗಿದ್ದಾಳೆ. ನಿಮ್ಮ ಹತ್ರ ಎಲ್ಲ ಕೇಳ್ಕೊಳ್ಳೋದು ಏನಂದ್ರೆ, ಆಪ್ತಿ ನಮ್ಮೆಲ್ಲರ ತಂಗಿ ಅನ್ಕೊಂಡು ಅವಳು ಸಿಗೋವರೆಗೂ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ನಾವು ಎಲ್ಲ ಕಡೆ ಹೋಗಿ ಹುಡ್ಕೋಕ್ಕಾಗಲ್ಲ. ನೀವು ಶೇರ್ ಮಾಡೋದ್ರಿಂದ ಅವರಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅವ್ರ ಫ್ಯಾಮಿಲಿಗೆ. ಇದು ನಾನು ಒಬ್ಬ ಅನ್ಕೊಂಡ್ರೆ ಆಗಲ್ಲ, ನೀವೆಲ್ಲ ನನ್ನ ಜೊತೆ ಕೈ ಜೋಡಿಸ್ತೀರಾ ಅಂತ ಅನ್ಕೊಂಡಿದ್ದೀನಿ. ಇದೇ ಥರ ನಮ್ಮ ಸಕಲೇಶ್ಪುರ ನ್ಯೂಸ್ಗಳನ್ನ ತಿಳ್ಕೊಳ್ಳಲು ನಮ್ಮ ಸಕಲೇಶ್ಪುರ ವೈಬ್ಸ್ ಫೋರ್ಟಿ ಸಿಕ್ಸ್ನ ಮರಿದಂಗೆ ಫಾಲೋ ಮಾಡಿ.
ಮನ್ಸೆಲ್ಲ ಅರಳ್ಬೇಕು.
ಪದ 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 ನೀ
ಮತ್ತೆ ಸಿಗೋಣ. ಶುಭರಾತ್ರಿ.
ಕುಮಾರ್ ಚಿಕ್ಕಮಗಳೂರು. ಹಾಡುಗಳಿಗೆ ಹೆಲ್ಪ್ ಮಾಡಿದವರು ಪುರುಷೋತ್ತಮ ಡಿ ಮತ್ತು ಪೂರ್ವಿ ಕಲ್ಯಾಣಿ.
ಗೆಳೆಯರು ಸರಿಯಾಗಿ ಪರಿಚಯ ಮಾಡ್ಕೊಳ್ಳಿಲ್ಲ. ಬಹಳ ಪ್ರತಿಭಾವಂತರು ಎಲ್ಲರೂ. ಚಂದ್ರು ಜಪಾನ್ನಲ್ಲೆಲ್ಲ ನಾಟಕ ಮಾಡಕ್ಕೆ ಹೋಗ್ತಿರ್ತಾರೆ ಅವರು.
ಆಗ ಮರ ಊರು ಕುಣಿಬೇಕು, ಗಾಳಿಲಿ ತೊಯ್ಬೇಕು.
ಎಲ್ಲಿ ಗಂಟ ಅವರು ಸುಪೀರಿಯರು, ಇವರು ಇನ್ಫೀರಿಯರು ಅಂತ ಇರ್ತದೋ ಅಲ್ಲಿ ಗಂಟ ಪೋಷಣೆ ಇರ್ತದೆ, ಸಂಘರ್ಷ ಇರ್ತದೆ, ಹೋರಾಟ ಇರ್ತದೆ, ಯುದ್ಧ ಇರ್ತದೆ. ಎಲ್ಲಿ ಗಂಟ ಒಬ್ರು ಸುಪೀರಿಯರು, ಇನ್ನೊಬ್ರು ಇನ್ಫೀರಿಯರು ಅಂತ ಇರ್ತದ. ಅಲ್ಲಿ ಗಂಟ ಘೋಷಣೆ ಇರ್ತದೆ, ಸಂಘರ್ಷ ಇರ್ತದೆ, ಹೋರಾಟ ಇರ್ತದೆ, ಯುದ್ಧ ಇರ್ತದೆ. Bob Marley from
madam, ನಾವೀಗ ಯಾವ ಗ್ಯಾಲಕ್ಸಿ ಇರೋದು?
Bob Marley from Milky Way.
ಕಿಕ್ಕಿದೆ ಬಿಡು.
Bob Marley from Milky Way. Fix. Bob Marley from Milky Way is singing.
Milky ನಾನು ಅವನ ಜೊತೆ ಕುಣಿತಿದ್ದೆ.
ಕಟ್ಟೇಲೆ ಹುಡುವವಳೆ ಕಾಯಿ ಕಟ್ಟೇಲೆ ಬೆಳೆಯೋಳೆ, ನೀ ಕುಳ್ಳ ಕುಳ್ಳಾಗ ಬೆಳೆಯೋಳೆ. ಹ್ಮ್, ಹ್ಮ್. ನೀ ಕುಳ್ಳ ಕುಳ್ಳಾಗೆ ನೀನು ಬೆಳೆಯೋಳೆ, ತುಂಬೆ ಕುಸುಮೆ ಬಾರೆ.
ಎಲ್ಲವೇ ನನ್ನ ಜಾಗ ಬೇರೆ ಅಲ್ವಾ? ಎಲ್ಲೋದ್ರೂ ಇಂಥ ಸಣ್ಣ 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 ಸರ್ಕಲ್ ಆಗ್ತಾನೇ ಇರ್ತಾರೆ. ನಾವು ಅಳಿಸ್ತಾನೇ ಇರ್ಬೇಕು. Get up, stand up, stand up for your life.
ಊರಲ್ಲಿ ಯಾರಾದ್ರೂ ಸತ್ರೆ ಆ ಚಾಕ್ರಿ ಇವರೇ ಮಾಡ್ಬೇಕು. ಅದು ಹಿಂದಿನಿಂದ ನಡ್ಕೊಂಡ್ ಬಂದಿದೆ, ಅದೇ ಸಂಪ್ರದಾಯ. ಆ ಹಬ್ಬಗಳು ತವ ಸತ್ತೋರ್ ಮನೆಯವ್ರು ದುಡ್ಡು ಹಾಕ್ಬೇಕಿತ್ತು. ಪಾಪ ಎಷ್ಟೊತ್ತು ಕಾಯ್ಕೊಂಡು ನಿಂದಿರ್ತಾರೆ. ಈ ಹುಡುಗ ಇಲ್ಲೇ ಸ್ಕೂಲಲ್ಲಿ ಇದ್ನಲ್ಲ, ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಏಯ್, ಎದ್ ಬಾರ್ಲ ಆಚೆ.
ಏ, ನಮ್ ಬರಲ್ಲ ಹೋಗೋಣ. ಬಂದ್ರೆ ನಮ್ಮ ಅವ್ವ ಜೋಗಂಗ್ ಹೊಡಿತಾಳೆ, ನಮ್ ಬರಲ್ಲ.
ಏಯ್, ನಿಮ್ಮಪ್ಪ ಕುಡಿಸತ್ರ ಕುಲ್ವಾಡ್ಕಿ ಚಾಕ್ರಿ ಯಾರೆಲ್ಲ ಮಾಡ್ತಾರೆ? ಎದ್ದು ಬಾ ಆಚೆ.
ಏ, ನಮ್ ಬರಲ್ಲ ಹೋಗೋಣ, ನಂಗೆ ಮಾಡಕ್ ಇಷ್ಟ ಇಲ್ಲ.
ಏ, ದುಡ್ಡು ಸಿಗುತ್ತೆ ಕಣ್, ಬಾರೋ.